ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಅಭಿಲಾಷ್. 2008 ನವೆಂಬರ್ 26ರ ಆ ಕರಾಳ ರಾತ್ರಿ ಮುಂಬೈ ನಗರಿ ಎಂದೂ ಕೇಳರಿಯದ ಭಯ, ಹಿಂಸೆ, ಧ್ವಂಸ, ಅಶಾಂತಿ ಮತ್ತು ಉಗ್ರರ ಅಟ್ಟಹಾಸಗಳನ್ನು ಎದುರಿಸಬೇಕಾಗಿ ಬಂತು. ಇಂತಹ ಸನ್ನಿವೇಶದಲ್ಲಿ ಆ ಒಬ್ಬ ವ್ಯಕ್ತಿ ತನ್ನ ಜೀವದ ಹಂಗನ್ನು ತೊರೆದು ತನ್ನ ತ್ಯಾಗ, ಧೈರ್ಯ, ಸಾಹಸ, ಮನೋಭಾವಗಳಿಂದ ಭಾರತೀಯರ ಎದೆಯಲ್ಲಿ ತನ್ನ ಹೆಸರನ್ನು ಕೆತ್ತಿ ಹೋಗಿದ್ದ ಸ್ನೇಹಿತರೆ, ಅವರು ಬೇರೆ ಯಾರೂ ಅಲ್ಲ, ಭಾರತ ಮಾತೆಯ ಹೆಮ್ಮೆಯ ಪುತ್ರ ಸಂದೀಪ್ ಉನ್ನಿಕೃಷ್ಣನ್. ಹೌದು ಸ್ನೇಹಿತರೆ, ನಾನು ಇವತ್ತು ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರ ಬಗ್ಗೆ ಒಂದಿಷ್ಟು ವಿಷಯಗಳನ್ನು ತಿಳಿಸಿಕೊಡಲು ಪ್ರಯತ್ನಿಸುತ್ತೇನೆ. ಸಂದೀಪ್ ಉನ್ನಿಕೃಷ್ಣನ್ ಅವರು 1977 ಮಾರ್ಚ್ರಂದು ಕೇರಳದ ಕೋಚಿಕೋಡಿ ಎಂಬ ಪಟ್ಟಣದಲ್ಲಿ ಜನಿಸಿದರು. ಅವರ ತಾಯಿ ಧನಲಕ್ಷ್ಮಿ ಮತ್ತು ತಂದೆ ಕೆ ಉನ್ನಿಕೃಷ್ಣನ್. ಸಂದೀಪ್ ಉನ್ನಿಕೃಷ್ಣನ್ ಅವರು ತಮ್ಮ ಬಾಲ್ಯದ ದಿನಗಳನ್ನು ಬೆಂಗಳೂರಿನಲ್ಲಿ ಕಳೆದರು. ಅವರಿಗೆ ಭಾರತೀಯ ನೌಕಾಪಡೆಯಲ್ಲಿ ಸೇರಬೇಕು ಎಂಬ ಆಸೆ ಚಿಕ್ಕ ವಯಸ್ಸಿನಿಂದ ಇತ್ತು ಮತ್ತು ನಾನು ನನ್ನ ತಾಯ್ನಾಡಿಗೆ ಸೇವೆ ಸಲ್ಲಿಸಲು ಸಿದ್ಧ, ಅದಕ್ಕಾಗಿ ನಾನು ಎಂತಹ ತ್ಯಾಗ ಬಲಿದಾನವನ್ನು ಮಾಡಬಲ್ಲೆ ಎಂದು ಸಂದೀಪ್ ಉನ್ನಿಕೃಷ್ಣನ್ ಅವರು ತಮ್ಮ ಗೆಳೆಯರೊಂದಿಗೆ ಯಾವಾಗಲೂ ಹೇಳುತ್ತಿದ್ದರು. ಆದರೆ ಕೆಲವು ಮೆಡಿಕಲ್ ಪ್ರಾಬ್ಲಮ್ಗಳಿಂದ ಅವರು ನೌಕಾಪಡೆ ಸೇರಲು ಸಾಧ್ಯವಾಗಲಿಲ್ಲ. ಅಲ್ಲೂ ಹಠಬಿಡದ ಸಂದೀಪ್ ಉನ್ನಿಕೃಷ್ಣನ್ ಅವರು 1995ರಲ್ಲಿ NDA national defence ಅಕಾಡೆಮಿಗೆ ಸೇರಿದರು. 3 ವರ್ಷಗಳ ಸತತ ಪರಿಶ್ರಮದಿಂದ ಅವರು ಟ್ರೈನಿಂಗ್ ಪಾಸ್ ಮಾಡಿ ನಂತರ 1998ರಲ್ಲಿ IMAಗೆ ಸೇರಿದರು. ಅಲ್ಲೂ ಉತ್ತೀರ್ಣರಾಗಿ 1999ರಲ್ಲಿ ಒಬ್ಬ ಲೆಫ್ಟಿನೆಂಟ್ ಆಗಿ ಬಿಹಾರದ ರೆಜಿಮೆಂಟಿನ 7ನೇ ಬೆಟಾಲಿಯನ್ಗೆ ಆಯ್ಕೆಯಾದರು. ಆಮೇಲೆ ಸಂದೀಪ್ ಉನ್ನಿಕೃಷ್ಣನ್ ಅವರು 1999ರ ಕಾರ್ಗಿಲ್ ಕಾರ್ಯಾಚರಣೆಯಲ್ಲೂ ಪಾಲ್ಗೊಂಡರು. ಅವರು ಅಲ್ಲಿ ತಮ್ಮ ಛಾಪು ಮೂಡಿಸಿದರು. ಹೀಗೆ ಅವರು Operation Parakram, Operation Rakshak, Operation Vijay, Black Corner ಈ ಆಪರೇಷನ್ಗಳ ಮೂಲಕ ಸಂದೀಪ್ ಉನ್ನಿಕೃಷ್ಣನ್ ಅವರು ತಮ್ಮ ಕ್ಯಾಲಿಬರನ್ನು ತೋರಿಸಿದರು. ಇದನ್ನು ಮೆಚ್ಚಿ ಸರ್ಕಾರ ಅವರನ್ನು ಕ್ಯಾಪ್ಟನ್ ಹುದ್ದೆಗೆ ಪ್ರಮೋಟ್ ಮಾಡಿತ್ತು. ಇದಾದ ಕೆಲವು ದಿನಗಳಲ್ಲೇ ಅವರ ಕಾರ್ಯನೈಪುಣ್ಯತೆ, ತ್ಯಾಗ ಮನೋಭಾವಗಳನ್ನು ಗುರುತಿಸಿ ಮತ್ತೆ ಅವರನ್ನು ಸರ್ಕಾರ ಮೇಜರ್ ಆಗಿ ಆಯ್ಕೆ ಮಾಡಿತು. ಅದಾದ ನಂತರ ಸಂದೀಪ್ ಉನ್ನಿಕೃಷ್ಣನ್ ಅವರು Infantry Wing Commando School in ಬೆಳಗಾಂನಲ್ಲಿ ಘಾಟಕ್ ಕೋರ್ಸ್ಗೆ ಸೇರಿದರು. ಅಲ್ಲಿ ಎರಡು ಬಾರಿ ಟಾಪ್ ಮಾಡಿದರು. ಇದು ಭಾರತದ ಅತ್ಯಂತ ಕಠಿಣವಾದ ಕೋರ್ಸ್. ಅದಾದ ನಂತರ ಸಂದೀಪ್ ಉನ್ನಿಕೃಷ್ಣನ್ ಅವರು ಹೈ ಆಲ್ಟಿಟ್ಯೂಡ್ ವಾರ್ಫೇರ್ ಸ್ಕೂಲ್ಗೆ ಸೇರಿ ಮತ್ತೆ ತರಬೇತಿಯನ್ನು ಪಡೆದರು. ಈ ತರಬೇತಿಯು ಎತ್ತರದ ಪ್ರದೇಶಗಳಲ್ಲಿ ನಮ್ಮ ಸೈನಿಕರು ಹೇಗೆ ವಾತಾವರಣಕ್ಕೆ ಹೊಂದಿಕೊಂಡು ಯುದ್ಧ ಮಾಡಬೇಕು ಎನ್ನುವುದರ ಬಗ್ಗೆ ಸೈನಿಕರಿಗೆ ತರಬೇತಿ ನೀಡಿ ಅವರನ್ನು ಪ್ರಬಲರನ್ನಾಗಿ ಮಾಡಿಸಲಾಗುತ್ತದೆ. ಈ ವಿಷಯದಲ್ಲಿ ಭಾರತ ಚೈನಾಗೆ ಟಕ್ಕರ್ ನೀಡ್ತದೆ. ಸಿಯಾಚಿನ್, ಜಮ್ಮು ಕಾಶ್ಮೀರ, ಗುಜರಾತ್, ರಾಜಸ್ಥಾನ, ಹೈದರಾಬಾದ್ಗಳಲ್ಲಿ ಸಂದೀಪ್ ಉನ್ನಿಕೃಷ್ಣನ್ ಅವರು ಇದಾದ ನಂತರ ಸೇವೆ ಸಲ್ಲಿಸಿದರು. ಇದಾದ ನಂತರ ಸಂದೀಪ್ ಉನ್ನಿಕೃಷ್ಣನ್ ಅವರನ್ನು ಎನ್ಎಸ್ಜಿಗೆ ಜಾಯಿನ್ ಮಾಡಲಾಗುತ್ತದೆ. ಅಲ್ಲಿ ಬ್ಲ್ಯಾಕ್ ಕ್ಯಾಟ್ ಆಗಿ ಅವರು ನೇಮಕಗೊಳ್ತಾರೆ. ಅವರು 51 ಸ್ಪೆಷಲ್ ಆ್ಯಕ್ಷನ್ ಗ್ರೂಪ್ಗೆ ಸೇವೆ ಸಲ್ಲಿಸಬೇಕಾಗಿ ಬರುತ್ತದೆ. ಈ ಗ್ರೂಪ್ನಲ್ಲಿ ಅವರ ಮೊದಲ ಆದ್ಯತೆ ಉಗ್ರರನ್ನು ಸಾಯಿಸುವುದಾಗಿರಲಿಲ್ಲ, ಬದಲಾಗಿ ಸಾಮಾನ್ಯ ಜನರ ಜೀವನ ಕಾಪಾಡುವುದಾಗಿತ್ತು. 2008 ನವೆಂಬರ್ ತಿಂಗಳಲ್ಲಿ ಲಷ್ಕರ್ ಇ ತೈಬಾ ಸಂಘಟನೆಗೆ ಸಂಬಂಧಿಸಿದ 10 ಜನ ಉಗ್ರರು 4 ದಿನಗಳ ಕಾಲ ಸತತವಾಗಿ ಮುಂಬೈ ಮೇಲೆ ದಾಳಿ ಮಾಡಿದರು. ಕೊನೆಗೆ ತಾಜ್ನಲ್ಲಿ ಜನರನ್ನು ಬಂಧಿಸಿ ಸರ್ವನಾಶಕ್ಕಾಗಿ ಪ್ರಯತ್ನಿಸಿದರು. ಆಗ ನಮ್ಮ ಸರ್ಕಾರವು ಆಪರೇಷನ್ ಬ್ಲ್ಯಾಕ್ ಕಾರ್ನಾಡೋವನ್ನು ಯೋಜಿಸಿ ಸಂದೀಪ್ ಅವರನ್ನ ನಾಯಕತ್ವದಲ್ಲಿ ಉಗ್ರರ ದಾಳಿ ತಡೆಗಟ್ಟಲು ಯೋಜನೆ ಹೂಡಿತು. ಸಂದೀಪ್ ಅವರು ಸ್ಪೆಷಲ್ ಗ್ರೂಪ್ಗೆ ಸಂಬಂಧಿಸಿದರು. ಅವರು ಸ್ಪೆಷಲ್ 51 ಗ್ರೂಪ್ನ ಧ್ಯೇಯವಾಕ್ಯವೆಂಬಂತೆ ತಮ್ಮ ನಾಯಕತ್ವದಲ್ಲಿ ದಿಟ್ಟತನದಿಂದ ಶತ್ರುಗಳನ್ನು ಎದುರಿಸಿದರು, ಜನರನ್ನು ರಕ್ಷಿಸಿದರು. 5 ಮತ್ತು 6ನೇ ಮಾಡಿಗೆ ಸಂಬಂಧಿಸಿದ ಜನರನ್ನು ಹೊರತಂದರು. ಆದರೆ ಆ ಸಮಯದಲ್ಲಿ 4ನೇ ಮಾಡಿಯಲ್ಲಿ ಉಗ್ರರ ಚಟುವಟಿಕೆಗಳಿರುವುದು ಅವರಿಗೆ ವಾಕಿಟಾಕಿಯಲ್ಲಿ ತಿಳಿಯಿತು. ಆದರೆ 4ನೇ ಮಾಡಿಯ ರೂಮ್ಗಳು ಒಳಗಿನಿಂದ ಲಾಕ್ ಆಗಿತ್ತು. ಆದ್ದರಿಂದ ಅವರು ಬಾಗಿಲು ಒಡೆದು ಒಳಗಡೆ ಹೋಗಬೇಕಾಗಿ ಬಂತು. ಇದನ್ನು ಗಮನಿಸಿದ ಉಗ್ರರು ಅವರ ಮೇಲೆ ಗುಂಡಿನ ಸುರಿಮಳೆಗೈದರು. ಇದರಿಂದ ಅವರ ಜೊತೆಗಿದ್ದ ಕಮಾಂಡೋ ಆಗಿದ್ದ ಸುನಿಲ್ ಅವರ ಎರಡೂ ಕಾಲುಗಳಿಗೂ ಗುಂಡು ಬಿದ್ದು ಅವರು ನಡೆಯಲಾಗಲಿಲ್ಲ.
ಇದರಿಂದ ಅವರು ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ಗೆ ಸಾಥ್ ಕೊಡಲಾಗಲಿಲ್ಲ. ಆದರೆ ಇಲ್ಲಿ ಧೃತಿಗೆಡದ ಸಂದೀಪ್ ಉನ್ನಿಕೃಷ್ಣನ್ ಅವರು ತಮ್ಮ ಸಹೋದ್ಯೋಗಿಯ ಪ್ರಾಣ ಕಾಪಾಡಲು ಮುಂದಾದರು. ಅದಕ್ಕಾಗಿ ಅವರನ್ನು ಹೊರಗಡೆ ಹೊತ್ತೊಯ್ದರು. ಈ ಸಮಯದಲ್ಲಿ ಇನ್ನೂ ನಾಲ್ಕು ಜನರನ್ನು ಉಗ್ರರು ಸೆರೆಯಾಗಿಸಿದರು. ಆಗ ಸಂದೀಪ್ ಅವರು ಹೆದರದೆ ಗಟ್ಟಿಗುಂಡಿಗೆಯಿಂದ ಒಂಟಿ ಸಲಗದಂತೆ ಆ ಉಗ್ರರ ಅಡಗುತಾಣಗಳಿಗೆ ನುಗ್ಗಿದರು. ಆ ಸಮಯದಲ್ಲಿ ಸಹೋದ್ಯೋಗಿಗಳು ತಾವೂ ಬರುವುದಾಗಿ ಸಂದೀಪ್ ಉನ್ನಿಕೃಷ್ಣನ್ ಅವರಿಗೆ ಹೇಳಿದರು. ಆದರೆ ಸಂದೀಪ್ ಅವರು ನಿರಾಕರಿಸಿದರು. ಒಂಟಿಯಾಗಿ ಶತ್ರುಗಳೊಡನೆ ಸೆಣಸಿ ವೀರ ಮರಣ ಹೊಂದಿದರು. ಸಂದೀಪ್ ಅವರ ಕೊನೆಯ ಮಾತುಗಳೆಂದರೆ, ಯಾವುದೇ ಕಾರಣಕ್ಕೂ ನೀವು ಮೇಲೆ ಬರಬೇಡಿ, ನಾನೇ ಈ ಟೆರರಿಸ್ಟ್ಗಳನ್ನು ನಿಭಾಯಿಸುತ್ತೇನೆ ಎಂದು ಹೇಳಿದರು. ಹೀಗೆ ತಮ್ಮ ಕಷ್ಟದ ಸಮಯದಲ್ಲಿ ತಮ್ಮ ಸಹೋದ್ಯೋಗಿಗಳ ಜೀವದ ಬಗ್ಗೆಯೂ ಯೋಚನೆ ಮಾಡಿ ಒಂಟಿಯಾಗಿ ಉಗ್ರರನ್ನು ಎದುರಿಸಿ ಪರಾಕ್ರಮ ಮೆರೆದರು ಸ್ನೇಹಿತರೆ. ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರಿಗೆ ಮರಣೋತ್ತರ ಅಶೋಕ ಚಕ್ರ ಪ್ರಶಸ್ತಿ ಮತ್ತು ಶೌರ್ಯ ಪ್ರಶಸ್ತಿಗಳು ಲಭಿಸಿದೆ ಸ್ನೇಹಿತರೆ. ಬೆಂಗಳೂರಿನಲ್ಲಿ ಹಲವು ಜಾಗಗಳಿಗೆ ಅವರ ಹೆಸರನ್ನು ಜ್ಞಾಪಕಾರ್ಥವಾಗಿ ಇಡಲಾಗಿದೆ. ಅದರಲ್ಲಿ 4.5 ಕಿಲೋಮೀಟರ್ ಉದ್ದದ ಯಲಹಂಕ ನ್ಯೂ ರೋಡ್ಗೆ ಅವರ ಹೆಸರನ್ನು ಇಡಲಾಗಿದೆ ಮತ್ತು ವೈಟ್ಫೀಲ್ಡ್ನ ಆರ್ಮಿ ಹೌಸಿಂಗ್ ಕಾಂಪ್ಲೆಕ್ಸ್ಗೂ ಅವರ ಹೆಸರಿಡಲಾಗಿದೆ. ರಾಮಮೂರ್ತಿ ನಗರ್ ಔಟರ್ ರಿಂಗ್ ರೋಡ್ನಲ್ಲಿ ಅವರ ಪ್ರತಿಮೆ ಇಡಲಾಗಿದೆ. ಅದಲ್ಲದೆ ಇವತ್ತಿಗೂ ಅವರ ತಂದೆ ತಾಯಿಗಳು ಯುವಕರಿಗೆ ಸೈನ್ಯ ಸೇರಲು ಹುರಿದುಂಬಿಸುತ್ತಾರೆ. ಇಂತಹ ವ್ಯಕ್ತಿತ್ವ ಅಭಿಪ್ರಾಯಗಳನ್ನು ಹೊಂದಿದ ಕುಟುಂಬದಿಂದ ಬಂದು ಭಾರತೀಯ ಸೇನೆಯನ್ನು ಸೇರಿ ಸಂದೀಪ್ ಉನ್ನಿಕೃಷ್ಣನ್ ಅವರು ಇಂದು ಭಾರತಾಂಬೆಯ ಮಡಿಲಲ್ಲಿ ಚಿರನಿದ್ರೆಗೆ ಜಾರಿದರು ಗೆಳೆಯರೇ. ಇದು ಕೇವಲ ಒಬ್ಬ ಯೋಧನ ಕಥೆಯಲ್ಲ, ಭಾರತೀಯರ ಗರ್ವದ ಪ್ರತಿಬಿಂಬ ಎಂದು ಹೇಳಲು ಬಯಸುತ್ತೇನೆ ಸ್ನೇಹಿತರೆ. ಇಷ್ಟವಾದರೆ ಈ ಚಿಕ್ಕ ಪ್ರಯತ್ನವನ್ನು ಬೆಂಬಲಿಸಿ ಬೆಳೆಸಿ ಗೆಳೆಯರೇ. ಧನ್ಯವಾದ.